ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಈಗಿನ ಕಾಲದಲ್ಲಿ ಹೆಣ್ಮಕ್ಳು ಅಂದರೆ ಭೋಗದ ವಸ್ತುವಿನಂತೆ ನೋಡೋರೇ ಜಾಸ್ತಿ. ದುಡ್ಡು ಕೊಟ್ಟರೆ ಏನು ಬೇಕಾದರೂ ಸಿಗುತ್ತೆ, ಹಾಗಂತ ಎಲ್ಲವೂ ಸಿಗುತ್ತೆ ಅಂದ್ಕೊಳ್ಳೋದು ಮೂರ್ಖತನ. ಹೊಟ್ಟೆಗೆ ಹಿಟ್ಟಿಲ್ಲದಿದ್ರು, ದುಡಿಯೋದಕ್ಕೆ ಕೆಲಸ ಇಲ್ಲದಿದ್ರು ಸ್ವಾಭಿಮಾನದ ಬದುಕು ನಡೆಸ್ತಿರೋರು ಅದೆಷ್ಟೋ ಹೆಣ್ಮಕ್ಳಿದ್ದಾರೆ. ಗಂಡ ಹೇಗೆ ಇರಲಿ, ಕುಡುಕನಾಗಲಿ, ಕೆಲಸ ಇಲ್ಲದವನಾಗ್ಲಿ, ಕೊನೆಗೆ ಕುಂಟ ಕುರುಡ ಏನೇ ಆಗಲಿ, ಗಂಡನೇ ಸರ್ವಸ್ವ ಅಂತ ಬದುಕ್ತಿರೋ ಅದೆಷ್ಟೋ ಹೆಣ್ಮಕ್ಳಿದ್ದಾರೆ. ಅಂಥವರ ಬಳಿ ಸುಳಿಯೋದಿರಲಿ, ಕಣ್ಣೆತ್ತಿ ನೋಡೋದಿಕ್ಕೂ ಆಗಲ್ಲ. ಆದರೆ ದುಡ್ಡಿಂದ ಕೊಂಡ್ಕೊಳ್ಬಹುದು, ದುಡ್ಡಿಂದ ಸುಖ ಪಡಿಬಹುದು ಅನ್ನೋದು ಕನಸಿನ ಮಾತು. ಈ ಮಾತನ್ನ ಈಗ ಯಾಕೆ ಹೇಳ್ತಿದ್ದೀವಿ ಅನ್ನೋದು ಈಗಾಗಲೇ ನಿಮಗೆ ಗೊತ್ತಾಗಿರುತ್ತೆ. ಕಲಾವಿದರು ಅಂದರೆ ಕೆಟ್ಟ ದೃಷ್ಟಿಯಿಂದ ನೋಡೋರಿಗೇನೂ ಕಮ್ಮಿ ಇಲ್ಲ ಬಿಡಿ. ಅದು ಸಿನಿಮಾ ಅಥವಾ ಕಿರುತೆರೆಯ ಕಲಾವಿದರೇ ಆಗಲಿ ಅಥವಾ ರಂಗಭೂಮಿಯ ಕಲಾವಿದರೇ ಆಗಲಿ, ನಟನಾ ಲೋಕದಲ್ಲಿರೋ ಹೆಣ್ಮಕ್ಳು ಅಂದರೆ ಅವರು ತುಂಬ ಫಾಸ್ಟ್ ಇರ್ತಾರೆ. ದುಡ್ಡಿನ ಆಸೆ ತೋರಿಸಿದ್ರೆ ಮರುಳಾಗ್ತಾರೆ ಅಂತ ತುಂಬಾ ಜನ ತಪ್ಪು ಕಲ್ಪನೆಯಲ್ಲಿದ್ದಾರೆ. ಒಂದಿಷ್ಟು ಮಂದಿ ದುಡ್ಡಿನ ಆಸೆಗೆ ಮೈ ಮರಿಬಹುದೋ ಏನೋ, ಆದ್ರೆ ಎಲ್ಲರೂ ಹಾಗೆ ಇಲ್ಲ. ಅಂಥವರಲ್ಲಿ ನಟಿ ಪಲ್ಲವಿ ಬಳ್ಳಾರಿ ಕೂಡ ಒಬ್ರು. ಪಲ್ಲವಿ ಬಳ್ಳಾರಿ ಬೇರೆ ಯಾರೂ ಅಲ್ಲ, ಕಾಮಿಡಿ ಕಿಲಾಡಿಯ ಹಾಸ್ಯ ನಟ ಸಂಜು ಬಸಯ್ಯ ಅವರ ಪತ್ನಿ. ಪಲ್ಲವಿ ಬಳ್ಳಾರಿ ತಾನೊಬ್ಬ ನಟಿ ಅನ್ನೋದಕ್ಕಿಂತ ಸಂಜು ಬಸಯ್ಯ ಪತ್ನಿ ಅನ್ನೋದರ ಮೇಲೆ ಗುರುತಿಸಿಕೊಂಡಿದ್ದೇ ಜಾಸ್ತಿ. ನೋಡೋದಕ್ಕೆ ತುಂಬಾ ಸುಂದರವಾಗಿರೋ ಹೆಣ್ಮಗಳು. ಹೀಗಾಗಿ ಇವರ ಮೇಲೆ ಅದೆಷ್ಟು ಮಂದಿ ಕಣ್ಣಿಟ್ಟಿದ್ರು. ಒಂದೂರಿಗೆ ನಾಟಕಕ್ಕೆ ಅಂತ ಹೋದಾಗ ನೀನ್ ನನಗೆ ಒಂದ್ ರಾತ್ರಿ ಬೇಕೇ ಬೇಕು ಅಂತ ಊರಿನ ಸೌಕಾರ ಜಿದ್ದಿಗೆ ಬಿದ್ದಿದ್ದ. ಸೂಟ್ಕೇಸ್ ತುಂಬ ಹಣ ತಗೊಂಡು ಬಂದು ಕೊಡಬಾರದ ಕಾಟ ಕೊಟ್ಟಿದ್ದಂತೆ. ಅವತ್ತು ಅವನ ಕೈಯಿಂದ ತಪ್ಪಿಸ್ಕೊಂಡು ಬಂದ ರಣರೋಚಕ ಕಥೆಯನ್ನ ಪಲ್ಲವಿ ಹೇಳ್ಕೊಂಡಿದ್ದಾರೆ. ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ಜೀ ಕನ್ನಡದಲ್ಲಿ ಪ್ರಸಾರವಾಗೋ ಕಾಮಿಡಿ ಕಿಲಾಡಿಗಳು ಅನ್ನೋ ಕಾರ್ಯಕ್ರಮ ಕನ್ನಡ ಕಿರುತೆರೆಯಲ್ಲಿ ಬಹಳ ದೊಡ್ಡ ಮಟ್ಟದಲ್ಲಿ ಸಕ್ಸಸ್ ಪಡೆದ ಕಾಮಿಡಿ ಶೋ. ನವರಸ ನಾಯಕ ಜಗ್ಗೇಶ್ ರಕ್ಷಿತಾ, ನಿರ್ದೇಶಕರಾದ ಯೋಗರಾಜ್ ಭಟ್ ಜಡ್ಜಸ್ ಆಗಿ ಕಾಣಿಸಿಕೊಳ್ಳೋ ಈ ಶೋ ಮೂಲಕವೇ ಸಾಕಷ್ಟು ಪ್ರತಿಭಾವಂತ ನಟ ನಟಿಯರು ಕನ್ನಡ ಸಿನಿಮಾ ರಂಗಕ್ಕೆ ಪರಿಚಯವಾಗಿದ್ದಾರೆ. ಈ ಕಾಮಿಡಿ ಕಿಲಾಡಿಗಳು ಶೋಗೆ ಬಂದಿದ್ದ ಬಹುತೇಕ ಕಲಾವಿದರು ಗ್ರಾಮೀಣ ಭಾಗದ ಪ್ರತಿಭೆಗಳೇ. ಅವರಿಗೆಲ್ಲ ಒಂದೊಳ್ಳೆ ವೇದಿಕೆ ನೀಡಿದ್ದು ಕಾಮಿಡಿ ಕಿಲಾಡಿ ಶೋ ಅಂದ್ರೂ ತಪ್ಪಾಗಲಾರದು. ಈ ಶೋನಲ್ಲಿ ಭಾಗವಹಿಸಿದ ನಯನ, ಶಿವರಾಜ್ ಕೆ ಆರ್ ಪೇಟೆ, ಗೋವಿಂದೇಗೌಡ ಹೀಗೆ ಹಲವು ಕಲಾವಿದರು ಇದೇ ಕಾಮಿಡಿ ಕಾರ್ಯಕ್ರಮದ ಮೂಲಕ ಮನೆ ಮಾತಾದವರು. ಗೋವಿಂದೇಗೌಡ ಕೆಜಿಎಫ್ ಸಿನಿಮಾದಲ್ಲಿ ಕಾಣಿಸಿಕೊಂಡು ಜನಮನ ಗೆದ್ರೆ, ಆರ್ಪೇಟೆ ಶಿವರಾಜ್ ಈಗಾಗಲೇ ಹಲವು ಸಿನಿಮಾಗಳಲ್ಲಿ ಸಖತ್ ಬ್ಯುಸಿಯಾಗಿದ್ದಾರೆ. ಇನ್ನುಳಿದಂತೆ ಬಹುತೇಕ ಕಲಾವಿದರು ಜೀ ಕನ್ನಡದಲ್ಲಿ ಪ್ರಸಾರ ಆಗೋ ಬಹುತೇಕ ಸೀರಿಯಲ್ನಲ್ಲಿ ಒಂದಲ್ಲ ಒಂದು ಪಾತ್ರದ ಮೂಲಕ ನಟನಾ ಲೋಕದಲ್ಲಿ ಭದ್ರವಾಗಿ ಬೇರೂರಿದ್ದಾರೆ. ಹೀಗೆ ಈ ಎಲ್ಲ ಕಲಾವಿದರಂತೆ ಕನ್ನಡ ಸಿನಿಮಾ ರಂಗಕ್ಕೆ ಪರಿಚಯವಾದವರು ಹಾಸ್ಯ ನಟ ಸಂಜು ಬಸಯ್ಯ. ಕುಗ್ರಾಮದಿಂದ ಬಂದ ಸಂಜು ಬಸಯ್ಯ ಇವತ್ತು ಬಹುಬೇಡಿಕೆಯ ಹಾಸ್ಯ ನಟ. ಎಲೆಮರೆಯ ಕಾಯಿಯಂತಿದ್ದ ಹಾಸ್ಯ ನಟ ಸಂಜು ಬಸಯ್ಯಗೆ ದೊಡ್ಡ ಬ್ರೇಕ್ ಕೊಟ್ಟಿದ್ದು ಕಾಮಿಡಿ ಕಿಲಾಡಿಗಳು ಶೋ. ಅದಾದ ಬಳಿಕ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರ ಯಜಮಾನ ಸಿನಿಮಾದಲ್ಲಿ ಕಾಣಿಸಿಕೊಳ್ತಾ ಇದ್ದಂತೆ ಸಾಕಷ್ಟು ಆಫರ್ ಸಿಕ್ತು. ಕೇವಲ ಜೀ ಕನ್ನಡದಲ್ಲಿ ಮಾತ್ರ ಅಲ್ಲ, ಹಲವು ಕಿರುತೆರೆ ಶೋಗಳಲ್ಲೂ ಕಾಣಿಸಿಕೊಂಡಿದ್ರು. ನಟ ಸಂಜು ಬಸಯ್ಯ ಉತ್ತರ ಕರ್ನಾಟಕ ಮೂಲದವರು. ವೃತ್ತಿ ಮತ್ತು ಪ್ರವೃತ್ತಿಯಿಂದ ನಟನೆಯನ್ನೇ ನಂಬಿದವರು. ಬೆಳಗಾವಿ ಜಿಲ್ಲೆಯ ಮುರುಗೋಡು ಗ್ರಾಮದ ಸಂಜು ಆರಂಭದಲ್ಲಿ ನಾಟಕ ಕಂಪನಿಗಳಲ್ಲಿ ಗುರುತಿಸಿಕೊಂಡಿದ್ರು. ಮೆಣಸಿನಕಾಯಿ ಬಸ್ಯ, ಸಂಜು ಬಸಯ್ಯ ಹೀಗೆ ಹಲವು ಹೆಸರುಗಳಿಂದ ಫೇಮಸ್. ಉತ್ತರ ಕರ್ನಾಟಕ ಅನ್ನೋದು ನಾಟಕಗಳ ತವರೂರು. ಇಲ್ಲಿರುವಷ್ಟು ಗ್ರಾಮೀಣ ಪ್ರತಿಭೆಗಳು ಬಹುಶಃ ಬೇರೆಲ್ಲೂ ಇಲ್ಲ ಅಂದ್ರೂ ತಪ್ಪಾಗಲ್ಲ. ಕಾಮಿಡಿ ಕಿಲಾಡಿಗೆ ಬರೋವರೆಗೂ ಸಂಜು ಬಸಯ್ಯ ಅಂದ್ರೆ ಯಾರೊಬ್ಬರಿಗೂ ಗೊತ್ತಿರಲಿಲ್ಲ. ಕೇವಲ ನಾಟಕ ಕಂಪನಿಗಳಿಗೆ ಮಾತ್ರ ಸೀಮಿತ ಆಗಿದ್ರು. ಇವರ ಪತ್ನಿ ಪಲ್ಲವಿ ಕೂಡ ನಾಟಕ ರಂಗದಲ್ಲೇ ಗುರುತಿಸಿಕೊಂಡವರು. ಹೀಗೆ ನಾಟಕ ಮಾಡುವಾಗಲೇ ಇವರಿಬ್ಬರ ಮಧ್ಯೆ ಪ್ರೀತಿ ಶುರುವಾಗಿದ್ದು. ಇವರ ಲವ್ ಸ್ಟೋರಿಯನ್ನ ಮುಂದೆ ಹೇಳ್ತೀವಿ. ಈಗ ಅಸಲಿ ವಿಷಯಕ್ಕೆ ಬರ್ತೀವಿ. ಆತ್ಮೀಯರೇ, ಪಲ್ಲವಿಗೆ ಇನ್ನೂ ಮದುವೆ ಆಗಿರಲಿಲ್ಲ. ಒಂದಿನ ಬೆಳಗಾವಿ ಜಿಲ್ಲೆಯ ಯರಗಟ್ಟಿಗೆಯಲ್ಲಿ ನಾಟಕ ಇರುತ್ತೆ. ನಾಟಕ ಮಾಲೀಕರು ಪಲ್ಲವಿಯನ್ನ ಕರ್ಕೊಂಡು ಹೋಗಿದ್ರು. ಒಂದು ವಾರದ ಮಟ್ಟಿಗೆ ಬರಬೇಕಮ್ಮ ಅಂತ ಹೇಳಿ ಕರ್ಕೊಂಡು ಹೋಗಿದ್ರು. ಪಲ್ಲವಿಯ ಪುಣ್ಯ, ಮಗಳ ಜೊತೆ ಅವರ ತಾಯಿಯೂ ಬಂದಿದ್ರು. ಒಂದು ವಾರಕ್ಕೆ ಅಂತ ಹೋದವರು ಒಂದು ತಿಂಗಳು ಅಲ್ಲೇ ಇರಬೇಕಾಯಿತು. ನಾಟಕ ಸೂಪರ್ ಡೂಪರ್ ಹಿಟ್ ಆಗಿ ಓಡ್ತಾ ಇತ್ತು. ಪಲ್ಲವಿ ಪಾತ್ರಕ್ಕೆ ಎಲ್ಲರೂ ಮನಸೋತಿದ್ರು. ಇದೇ ಟೈಮ್ನಲ್ಲೇ ಊರಿನ ಒಂದಿಷ್ಟು ಮಂದಿ ಪಲ್ಲವಿ ಮೇಲೆ ಕಣ್ಣು ಹಾಕ್ತಾರೆ. ನಾಟಕ ನಡೆಯೋ ಜಾಗಕ್ಕೆ ಬರೋದು, ಕೊಡಬಾರದ ಕಾಟ ಕೊಡೋದಕ್ಕೆ ಶುರು ಮಾಡ್ತಾರೆ. ಕೊನೆಗೆ ಪಲ್ಲವಿ ಉಳ್ಕೊಂಡಿದ್ದ ಲಾಡ್ಜನ್ನ ಪತ್ತೆ ಹಚ್ಚಿ ಅಲ್ಲಿಗೂ ಹೋಗ್ತಾರೆ. ಹೇಗಾದ್ರೂ ಸರಿ ಪಲ್ಲವಿ ನನ್ನವಳಾಗಬೇಕು ಅಂತ ಊರಿನ ಶ್ರೀಮಂತ ಪಟ್ಟು ಹಿಡಿದಿದ್ದ. ಹೀಗಾಗಿ ಲಾಡ್ಜ್ ಮಾಲೀಕನನ್ನು ಬುಕ್ ಮಾಡಿಕೊಳ್ಳೋ ಕೆಲಸಕ್ಕೆ ಕೈ ಹಾಕಿದ್ದ. ಪಲ್ಲವಿ ಬರ್ತಾ ಇದ್ದಂತೆ ನನಗೆ ಸುದ್ದಿ ಮೂಡಿಸು ಅಂತ ಹೇಳಿ ಹೋಗಿದ್ದ. ಆದರೆ ಆ ಲಾಡ್ಜ್ ಮಾಲೀಕ ದೇವರಂತ ವ್ಯಕ್ತಿ. ಪಲ್ಲವಿ ಮತ್ತು ಅವರ ತಾಯಿ ಲಾಡ್ಜ್ಗೆ ಬರ್ತಾ ಇದ್ದಂತೆ ಅವರನ್ನ ಒಳಗ್ಬಿಟ್ಟು ಹೊರಗಿನಿಂದ ಬೀಗ ಹಾಕೊಳ್ತಾ ಇದ್ದ. ಊರಿನ ಶ್ರೀಮಂತ ಬಂದಾಗಲೆಲ್ಲ ನೋಡಿಲ್ಲಿ ಇನ್ನೂ ರೂಮ್ ಬಾಗಿಲು ಬೀಗ ಹಾಕಿದೆ, ಅವರು ನಾಟಕ ಕಂಪನಿಯಲ್ಲೇ ಇರಬೇಕು ಅಂತ ಹೇಳಿ ಕಳಿಸ್ತಾ ಇದ್ದ. ದಿನಗಳು ಉರುಳ್ತಾ ಇದ್ದಂತೆ ಆತನ ಆಟಾಟೋಪ ಹೆಚ್ಚಾಯಿತು. ಒಂದಿನ ಸೀದಾ ಪಲ್ಲವಿಯ ತಾಯಿ ಬಳಿ ಹೋಗಿ ಒಂದು ಸೂಟ್ ಕೇಸ್ ತುಂಬ ದುಡ್ಡನ್ನ ಕೊಡ್ತಾನೆ. ಇದರಲ್ಲಿ ಲಕ್ಷ ಲಕ್ಷ ಹಣ ಇದೆ, ಇದನ್ನ ಇಟ್ಕೊಂಡು ನಿನ್ನ ಮಗಳನ್ನ ಕಳಿಸು, ಒಂದಿನ ನನ್ನ ಬಳಿ ಕಳಿಸಿದ್ರೆ ಸಾಕು ಅಂತ ಹೇಳಿದ್ದ. ಆ ಕ್ಷಣ ಪಲ್ಲವಿ ತಾಯಿಗೆ ಏನ್ ಮಾಡಬೇಕು ಅಂತಾನೆ ಗೊತ್ತಾಗೋದಿಲ್ಲ. ಹೀಗಾಗಿ ನಾಳೆ ಕಳಿಸ್ತೀನಿ, ಅವಳ ಕೈಯಲ್ಲೇ ದುಡ್ಡು ಕೊಟ್ಟು ಕಳಿಸುವಿರಂತೆ ಅಂತ ಹೇಳಿ ಕಳಿಸ್ತಾರೆ. ಅವತ್ತೇ ಕೊನೆ. ಆ ದಿನವೇ ಆ ಊರು ಬಿಟ್ಟವರು ಮತ್ತೆಂದೂ ಆ ಕಡೆ ತಿರುಗಿ ನೋಡಿಲ್ಲ. ಹೀಗೆ ನಾಟಕ ಕಲಾವಿದರು ಅಂದ್ರೆ ಮೈ ಮಾರ್ಕೊಳ್ಳೋರು ಅಂದ್ಕೊಳ್ಳೋರೇ ಜಾಸ್ತಿ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.